ವೀರ ಸಾವರ್ಕರ್ ಸೇತುವೆ ಹೆಸರಿನ ಮೇಲಿನ ಹೆಸರಿಗೆ, ಅಂದ್ರೆ ಸೇತುವೆ ಮೇಲಿನ ಹೆಸರಿಗೆ ಮಸಿ ಬಳಿದಿದ್ದಾರೆ. ವೀರ ಸಾವರ್ಕರ್ಗೆ ಸಿಗ್ತಾ ಇದ್ದ ಗೌರವ ಭಗತ್ ಸಿಂಗ್ಗೆ ಸಿಗ್ತಾ ಇಲ್ಲ. ಈ ಸೇತುವೆಗೆ ಭಗತ್ ಸಿಂಗ್ ಹೆಸರಿಡಿ ಅಂತೇಳಿ ಪುಂಡರು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಯಲಹಂಕ ಡೈರಿ ಸರ್ಕಲ್ ಬಳಿಯ ವೀರ ಸಾವರ್ಕರ್ ಮೇಲ್ಸೇತುವೆ ಇದು. ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ನಗರದ ವಾರ್ಡ್ 4ರಲ್ಲಿರುವಂತಹ ವೀರ ಸಾವರ್ಕರ್ ಮೇಲ್ಸೇತುವೆ. ಇಲ್ಲಿ ಆ ಹೆಸರಿಗೆ ಮಸಿ ಬಳಿದಿದ್ದಾರೆ ಯಾರೋ ಪುಂಡರು, ಅದು ಕೂಡ ಮೇಲ್ಗಡೆ ಹತ್ತಿ ಮಸಿ ಬಳಿದಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಸಾವರ್ಕರ್ ಜನ್ಮದಿನದಂದೇ ಮಸಿ ಬಳಿದಿದ್ದಾರೆ. 3 ಜನರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಕೃತ್ಯ ಎಸಗಿದ ಮಾಗಡಿ ರೋಡ್ ಯುವಕ ಸೇರಿ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ವೀರ ಸಾವರ್ಕರ್ ಸಿಗುತ್ತಾ ಇರುವಂತಹ ಗೌರವ ಭಗತ್ ಸಿಂಗ್ಗೆ ಸಿಗ್ತಾ ಇಲ್ಲ ಅಂತೇಳಿ ಮಸಿ ಬಳಿದಿದ್ರು. ಸಾವರ್ಕರ್ ಜನ್ಮ ದಿನದಂದೇ ಮಸಿ ಬಳಿದಿದ್ರು 3 ಜನ, ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಬಂದ ಕೃತ್ಯ ಎಸಗಿದ ಮಾಗಡಿ ರೋಡ್ ಯುವಕ ಸೇರಿ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಬೆಂಗಳೂರು ಯಲಹಂಕ ನಗರದ ವಾರ್ಡ್ ನಂಬರ್ 4ರ ಬಳಿ ಇರುವಂತಹ ಸೇತುವೆ ಇದು. ವೀರ್ ಸಾವರ್ಕರ್ ಹೆಸರಿಟ್ಟಾಗಲೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿತ್ತು ರಾಜಕೀಯ ಪಕ್ಷಗಳು. ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ನಾಯಕರು ಸಾವರ್ಕರ್ ಹೆಸರಲ್ಲಿ ಪರಸ್ಪರ ಕೆಸರೆರಚಾಟ ನಡೆಸಿದ್ರು. ವೀರ ಸಾವರ್ಕರ್ಗೆ ಸಿಗ್ತಾ ಇರುವಂತಹ ಗೌರವ ಭಗತ್ ಸಿಂಗ್ಗೆ ಸಿಗ್ತಾ ಇಲ್ಲ. ವೀರ ಸಾವರ್ಕರ್ ಸೇತುವೆ ಬದಲು ಭಗತ್ ಸಿಂಗ್ ಸೇತುವೆ ಅಂತ ಹೆಸರಿಡಿ ಅಂತ ಪುಂಡರು ಆಗ್ರಹಿಸಿದ್ರು. ಇವತ್ತು ಮಧ್ಯಾಹ್ನ ನಡೆದಿರುವಂತಹ ಕೃತ್ಯ ಇದು. ಕೃತ್ಯ ಎಸಗಿದಂತಹ 3 ಜನ ಯುವಕರನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ. ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರ ಕನಸಿನ ಕೂಸು ವೀರ ಸಾವರ್ಕರ್ ಮೇಲ್ಸೇತುವೆ. ಈಗ ಸೇತುವೆಗೆ ವೀರ ಸಾವರ್ಕರ್ ಹೆಸರಿಟ್ಲಾಗ್ಲೂ ಕೂಡ ಒಂದಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ಈಗಲೂ ಕೂಡ ಈ ಒಂದು ವಿವಾದ ಕಡಿಮೆ ಆಗ್ತಾ ಇಲ್ಲ, ಮುಂದುವರಿತಾ ಇದೆ. ಒಂದಲ್ಲ ಒಂದು ಕಾರಣಕ್ಕೆ ಈ ಸೇತುವೆ ವಿಷಯ ಸುದ್ದಿ ಆಗ್ತಾನೆ ಇರುತ್ತೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಇದೀಗ 3 ಜನ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.